ನನ್ನ ಮನೆಗೆ ಬಂದು ಯಾರ ಹೆಸರಿಂದ ಹೇಳ್ದ ಅವನು, ಈ ಪೆನ್ ಡ್ರೈವ್ ನ ಯಾರಿಗೆ ಕೊಟ್ಟು ಬಂದಿದ್ದೀವಿ, ಯಾರ ಹತ್ರ ಹೋಗಿದ್ದೀವಿ, ಏನಾಗಿದೆ ಅಂತ ಅಂತೇಳಿ ಇದೇ Karthik ಈ ವಿಡಿಯೋದಲ್ಲಿ ರೆಕಾರ್ಡ್ ಆಗಿದೆ, ಯಾರಿಗೆ ಕೊಟ್ಟು ಬಂದೆ ಅಂತ ಹೇಳಿರೋದು.
ಅಣ್ಣ ಅವರಲ್ಲಿ ಅವರು ಬಿಗಿ ಇಲ್ಲ ಅಣ್ಣ, ಅವರಲ್ಲಿ ಒಂದು ಸ್ಟ್ರೈಟ್ನೆಸ್ ಇಲ್ಲ.
ಅಯ್ಯಪ್ಪ, ನಮ್ಮ ಹತ್ರ ಇರೋರು ಸತಿ ಅವರ ಕರ್ಕೊ ಬಂದು ದೇವರಿಗೆ ಹೇಳ್ತಿದೀವಲ್ಲ.
ಈಗ ಕಂಪ್ಲೇಂಟರ್ಸ್ ಅಂತ ಬಂದಿದ್ರು ಅಣ್ಣ ಅವರಲ್ಲಿ, ಅವರು ಬಿಗಿ ಇಲ್ಲ ಅಣ್ಣ, ಅವರಲ್ಲಿ ಒಂದು ಸ್ಟ್ರೈಟ್ನೆಸ್ ಇಲ್ಲ.
ಅಯ್ಯಪ್ಪ, ನಮ್ಮ ಹತ್ರ ಇರೋರು ಸತಿ ಅವರ ಕರ್ಕೊ ಬಂದು ದೇವರಿಗೆ ಹೇಳ್ತಿದೀವಲ್ಲ.
ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಬಂಧುಗಳೇ, Prajwal revanna video ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಅಥವಾ ಆ ನೀಚ ಕೃತ್ಯಕ್ಕೆ ಸಂಬಂಧಪಟ್ಟ ಹಾಗೆ ಕೇವಲ ನಮ್ಮ ರಾಜ್ಯ ಮಾತ್ರ ಅಲ್ಲ, ಇಡೀ ದೇಶಾದ್ಯಂತ ಚರ್ಚೆ ಆಗ್ತಾ ಇದೆ. ತೀವ್ರವಾದಂಥ ಆಕ್ರೋಶವೂ ಕೂಡ ವ್ಯಕ್ತವಾಗ್ತಿದೆ. ಇನ್ನು ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಎರಡು ರೀತಿಯಾದಂಥ ಚರ್ಚೆ. ಒಂದು, Prajwal revanna ಮಾಡಿರುವಂಥ ನೀಚ ಕೃತ್ಯಕ್ಕೆ ಸಂಬಂಧಪಟ್ಟ ಹಾಗೆ ಅಂತಹ ಕಾಮ ತೃಷಿಯನ್ನ ತೀರಿಸಿಕೊಂಡು ಅದರ ವಿಡಿಯೋವನ್ನ ತಾನೇ ಮಾಡಿಕೊಂಡಂತ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಆಕ್ರೋಶ ವ್ಯಕ್ತವಾಗ್ತಿದೆ. ಆ ರೀತಿಯಾಗಿ ಒಂದು ಕಡೆ ಚರ್ಚೆ ಆಗ್ತಿದೆ. ಮತ್ತೊಂದು ಕಡೆಯಿಂದ ಆ ವಿಡಿಯೋಗಳನ್ನ ರಿಲೀಸ್ ಮಾಡಿದ್ರಲ್ಲ, ಪೆನ್ ಡ್ರೈವ್ ಅನ್ನ ಮನೆ ಮನೆಗೆ ಹಂಚುವಂತ ಕೆಲಸವನ್ನ ಮಾಡಿದ್ರಲ್ಲ, ಅಥವಾ ಹಾಸನದ ಬೀದಿ ಬೀದಿಯಲ್ಲಿ ಆ ಪೆನ್ ಡ್ರೈವ್ ಅನ್ನ ಎಸೆಯುವಂತ ಕೆಲಸವನ್ನ ಮಾಡಿದ್ರಲ್ಲ, ಅದಕ್ಕೆ ಸಂಬಂಧಪಟ್ಟ ಹಾಗೆ ಚರ್ಚೆ ಆಗ್ತಾ ಇದೆ. ಆ ರೀತಿಯಾಗಿ ಚರ್ಚೆ ಆಗೋದಕ್ಕೆ ಕಾರಣ ಏನಪ್ಪಾ ಅಂದ್ರೆ, ಆ ಪೆನ್ ಡ್ರೈವ್ ಅನ್ನ ಹಂಚಿದಂತ ಕಾರಣಕ್ಕಾಗಿ ಅದರಲ್ಲಿರುವಂತಹ ಹೆಣ್ಮಕ್ಳು ಇವತ್ತು ಸಂಕಟವನ್ನ ಅನುಭವಿಸುವ ಪರಿಸ್ಥಿತಿ ಎದುರಾಗಿದೆ. ಹೆಣ್ಮಕ್ಳು ತಲೆ ಎತ್ಕೊಂಡು ಓಡಾಡೋದಕ್ಕೆ ಸಾಧ್ಯ ಆಗ್ತಿಲ್ಲ ಎನ್ನುವ ಕಾರಣಕ್ಕಾಗಿ. ಅಂದ್ರೆ ಎರಡು ರೀತಿಯಾದಂಥ ಚರ್ಚೆ ಇದೀಗ ನಡೀತಾ ಇದೆ. ಒಂದು, ನಾನಾಗ್ಲೇ ಹೇಳಿದಾಗೆ Prajwal revanna ನೀಚ ಕೃತ್ಯ, ಮತ್ತೊಂದು ಪೆನ್ ಡ್ರೈವ್ ಹಂಚಿದ್ದು ಯಾರು ಎನ್ನುವಂತ ವಿಚಾರ. ಇದರ ನಡುವೆ ಕಾನೂನು ಪ್ರಕ್ರಿಯೆ ಮುಂದುವರಿತಾ ಇದೆ. ರೇವಣ್ಣ ವಿಚಾರಣೆ ಎಲ್ಲವೂ ಕೂಡ ನಡೀತಾ ಇದೆ. Prajwal revanna ಸದ್ಯಕ್ಕಂತೂ ವಾಪಸ್ ಬರುವಂತ ಯಾವುದೇ ಲಕ್ಷಣವೂ ಕೂಡ ಕಾಣಿಸ್ತಾ ಇಲ್ಲ. ಅದೆಲ್ಲವನ್ನು ಕೂಡ ಬದಿಗಿಡೋಣ. ಇನ್ನು ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಇದೀಗ ದೇವರಾಜೇಗೌಡರು ವಕೀಲರು ಜೊತೆಗೆ ಬಿಜೆಪಿಯ ನಾಯಕ ದೊಡ್ಡ ಮಟ್ಟಿಗಿನ ಟ್ವಿಸ್ಟ್ ಕೊಡುವಂತ ಕೆಲಸವನ್ನ ಮಾಡಿದ್ದಾರೆ. ಈ ಹಿಂದೆ ಇದೇ ದೇವರಾಜೇಗೌಡರು ಬೇರೆ ಬೇರೆ ಪ್ರೆಸ್ ಮೀಟ್ ನಲ್ಲಿ ರೇವಣ್ಣನವರನ್ನ ಹೆದರಿಸ್ತಾ ಇದ್ರು. ನಿಮ್ಮ ಕುಟುಂಬದ ರಾಸಲೀಲೆ ವಿಡಿಯೋ ನನ್ನ ಹತ್ರ ಇದೆ, ತೋರಿಸ್ಬೇಕಾ ನಿಮಗೆ ಹಾಗೆ ಹೀಗೆ ಎನ್ನುವಂತ ವಿಚಾರವನ್ನ ಹೇಳ್ತಾ ಇದ್ರು. ಅದಾದ ಬಳಿಕವೂ ಕೂಡ ರೇವಣ್ಣವರ ಕುಟುಂಬದ ವಿರುದ್ಧ ನಿರಂತರವಾಗಿ ಹೋರಾಟವನ್ನ ಮಾಡ್ಕೊಂಡು ಬಂದಂತವರು ದೇವರಾಜೇಗೌಡರು. ಇತ್ತೀಚೆಗೆ SIT ಅಧಿಕಾರಿಗಳು ಅವರಿಗೂ ಕೂಡ ನೋಟಿಸ್ ಅನ್ನ ಕೊಟ್ಟಿದ್ರು. ವಿಚಾರಣೆಯನ್ನ ಫೇಸ್ ಮಾಡಿ ಹೊರಗಡೆ ಬಂದಂತ ದೇವರಾಜೇಗೌಡರು SIT ಅಧಿಕಾರಿಗಳು ಅದ್ಭುತ ಕೆಲಸ ಮಾಡ್ತಿದ್ದಾರೆ, ತನಿಖೆ ಬಹಳ ಚೆನ್ನಾಗಿ ನಡೀತಿದೆ ಎನ್ನುವಂತ ಮಾತನ್ನ ಹೇಳಿದ್ರು. ಹೀಗೆ ಹೇಳಿದ್ದಂತ ದೇವರಾಜೇಗೌಡರು ಇದ್ದಕ್ಕಿದ್ದ ಹಾಗೆ ತಮ್ಮ ವರಸೆಯನ್ನ ಬದಲಿಸಿಕೊಂಡಿದ್ದಾರೆ. ಆರಂಭದಲ್ಲಿ ರೇವಣ್ಣನವರ ವಿಚಾರಕ್ಕೆ ಸೀಮಿತವಾಗಿ ಮಾತಾಡ್ತಾ ಇದ್ದಂಥವರು, ವಿಡಿಯೋಗೆ ಸೀಮಿತವಾಗಿ ಮಾತಾಡ್ತಿದ್ದ ದೇವರಾಜೇಗೌಡರು ಇದೀಗ ಪೆನ್ ಡ್ರೈವ್ ಹಂಚಿದ್ದು ಯಾರು ಎನ್ನುವಂಥ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮಾತಾಡೋದಕ್ಕೆ ಶುರು ಮಾಡಿಕೊಂಡಿದ್ದಾರೆ. ದೇವರಾಜೇಗೌಡರ ಈ ಮಹಾ ಬದಲಾವಣೆಗೆ ಏನ್ ಕಾರಣ ಅನ್ನೋದು ಮಾತ್ರ ಅರ್ಥ ಆಗ್ತಿಲ್ಲ. ದಿನಕ್ಕೊಂದು ರೀತಿಯಾದಂಥ ಹೇಳಿಕೆಯನ್ನ ದೇವರಾಜೇಗೌಡರು ಕೊಡ್ತಾ ಇದ್ದಾರೆ. ಅದೇನೇ ಇರಲಿ, ಒಟ್ಟಾರೆಯಾಗಿ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಬಹುದೊಡ್ಡ ಟ್ವಿಸ್ಟ್ ಅನ್ನ ಕೊಟ್ಟಿದ್ದಾರೆ. ಇಲ್ಲಿವರೆಗೂ ಕೂಡ ಇದ್ದಂತ ಪ್ರಶ್ನೆ ಏನಪ್ಪಾ ಅಂದ್ರೆ, ಪೆನ್ ಡ್ರೈವ್ ಅನ್ನ ಹಂಚಿದ್ದು ಯಾರು ಅಂತ.
ಆರಂಭದಲ್ಲಿ ಡ್ರೈವರ್ ಕಾರ್ತಿಕ್ ಈ ಪೆನ್ ಡ್ರೈವ್ ಅನ್ನ ನಾನು ದೇವರಾಜೇಗೌಡರಿಗೆ ಕೊಟ್ಟಿದ್ದೆ, ಅದರ ಹೊರತಾಗಿ ಯಾರಿಗೂ ಕೊಟ್ಟಿಲ್ಲ ಎನ್ನುವಂತ ಮಾತನ್ನ ಹೇಳಿದ್ರು. ಅದಾದ ಬಳಿಕ ದೇವರಾಜೇಗೌಡರು ಹೇಳ್ತಾರೆ, ಇಲ್ಲ, ಕಾರ್ತಿಕ್ ನನಗಿಂತ ಮೊದಲು ಡಿಕೆ ಶಿವಕುಮಾರ್ ಅವರಿಗೆ ಈ ಪೆನ್ ಡ್ರೈವ್ ಅನ್ನ ತಲುಪಿಸಿದ್ದ ಅಂತ. ಇವತ್ತು ಅದಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಆಡಿಯೋ ವಿಡಿಯೋ ಎಲ್ಲವನ್ನು ಕೂಡ ರಿಲೀಸ್ ಮಾಡಿದ್ರು. ಜೊತೆಗೆ ಡಿಕೆ ಶಿವಕುಮಾರ್ ಹಾಗೆ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ನಿರಂತರವಾದಂಥ ವಾಗ್ದಾಳಿಯನ್ನ ನಡೆಸಿದ್ರು. ಏನೇನು ಹೇಳಿದ್ರು, ಏನ್ ಆಡಿಯೋ ಏನ್ ವಿಡಿಯೋ ಅಂತ ಗಮನಿಸ್ತಾ ಹೋಗೋದಾದ್ರೆ, ಆರಂಭದಲ್ಲಿ ನೀವು ಗಮನಿಸಿದ ಹಾಗೆ ಒಂದು ವಿಡಿಯೋ, ಆ ವಿಡಿಯೋವನ್ನ ಯಾಕೆ ಅವರು ಈಗ ಜನರ ಮುಂದೆ ಇಡ್ತಿದ್ದಾರೆ ಅಂದ್ರೆ, ಕಾರ್ತಿಕ್ ನನ್ನನ್ನು ಭೇಟಿ ಆಗಿದ್ದ, ಅಷ್ಟು ಮಾತ್ರ ಅಲ್ಲ, ಕಾರ್ತಿಕ್ ಭೇಟಿಯಾಗಿದ್ದ ಸಂದರ್ಭದಲ್ಲಿ ನಾನೀಗಾಗಲೇ ಡಿಕೆ ಶಿವಕುಮಾರನ್ನ ಭೇಟಿಯಾಗಿದ್ದೆ ಎನ್ನುವಂಥ ವಿಚಾರವನ್ನ ತಿಳಿಸ್ದ ಎನ್ನುವ ರೀತಿಯಲ್ಲಿ ಆ ವಿಡಿಯೋವನ್ನ ರಿಲೀಸ್ ಮಾಡಿದ್ರು. ಅದರಲ್ಲೇನೋ ಭಾರಿ ದೊಡ್ಡ ಸಾಕ್ಷಿ ಎನ್ನುವ ರೀತಿಯಲ್ಲಿ ಅಥವಾ ಈ ಪ್ರಕರಣಕ್ಕೆ ಟ್ವಿಸ್ಟ್ ಕೊಡುತ್ತೆ ಎನ್ನುವ ರೀತಿಯಲ್ಲಿ ಏನೂ ಕೂಡ ಕಾಣಿಸ್ತಾ ಇಲ್ಲ. ಅದರ ಪ್ರಕರಣಕ್ಕೆ ಟ್ವಿಸ್ಟ್ ಕೊಡುತ್ತೆ ಅನ್ನುವಂಥ ಒಂದು ಆಡಿಯೋ ಇದೀಗ ಮಾಧ್ಯಮದವರ ಮುಂದೆ ಇಟ್ಟಿದ್ದಾರೆ. ಆ ಆಡಿಯೋವನ್ನ ಪೂರ್ತಿ ಕೇಳಿಸುವಂತ ಕೆಲಸವನ್ನ ದೇವರಾಜೇಗೌಡರು ಮಾಡಿಲ್ಲ. ಈ ಸಂದರ್ಭದಲ್ಲಿ ತನಗೆ ಯಾವ ರೀತಿಯಾಗಿ ಯೂಸ್ ಆಗುತ್ತೆ, ತನಗೆ ಯಾವ ರೀತಿಯಾಗಿ ಲಾಭ ಆಗುತ್ತೆ ಅಷ್ಟು ಮಾತ್ರ ಆಡಿಯೋವನ್ನ ಕೇಳಿಸುವಂತ ಕೆಲಸವನ್ನ ಮಾಡಿದ್ದಾರೆ. ಆಡಿಯೋದಲ್ಲಿ ಏನಿದೆ ಅಂದ್ರೆ, ಈ ಹಿಂದೆ JDS ನಲ್ಲಿ ಇದ್ದಂತ ಈಗ ಬಿಜೆಪಿಯಲ್ಲಿ ಇರುವಂತ LR ಶಿವರಾಮೇಗೌಡರು ಆರಂಭದಲ್ಲಿ ಮಾತಾಡ್ತಾರೆ. ಅವರು ಅದಾದ ಬಳಿಕ ಡಿಕೆ ಶಿವಕುಮಾರ್ ಅವರಿಗೆ ಫೋನ್ ಕೊಡ್ತಾರೆ. ಡಿಕೆ ಶಿವಕುಮಾರ್ ಈ ದೇವರಾಜೇಗೌಡರ ಜೊತೆಗೆ ಮಾತಾಡ್ತಾರೆ. ಮಾತಾಡಿ ಜಸ್ಟ್ ಹಲೋ ದೇವರಾಜೇಗೌಡ್ರೆ ಅನ್ನುವಂಥ ಮಾತನ್ನು ಹೇಳ್ತಾರೆ. ಅದಾದ ಬಳಿಕ ಒಂದು ಎರಡು ವಿಚಾರವನ್ನು ಪ್ರಸ್ತಾಪ ಮಾಡ್ತಾರೆ. ಹೆಚ್ಚಿನ ವಿಚಾರಗಳು ನಮಗದರಲ್ಲಿ ಏನೂ ಕೂಡ ಕೇಳಿಸೋದಿಲ್ಲ. ಆದರೆ ಒಂದು ಸ್ಪಷ್ಟ, ಡಿಕೆ ಶಿವಕುಮಾರ್ ದೇವರಾಜೇಗೌಡರ ಜೊತೆಗೆ ಮಾತಾಡಿದ್ರು ಅನ್ನೋದು ಮಾತ್ರ ಸ್ಪಷ್ಟ. ಇದೀಗ ಅದೇ ಆಡಿಯೋ ಇಟ್ಕೊಂಡು ದೇವರಾಜೇಗೌಡರು ಮಾಡ್ತಿರುವಂಥ ಆರೋಪ ಏನಪ್ಪಾ ಅಂದ್ರೆ, ಈ ಪೆನ್ ಡ್ರೈವ್ ಎಲ್ಲವೂ ಕೂಡ ಹಂಚಿದ್ದು ಡಿಕೆ ಶಿವಕುಮಾರ್, ಸಿದ್ದರಾಮಯ್ಯನವರ ಸರ್ಕಾರ. ಉದ್ದೇಶಪೂರ್ವಕವಾಗಿ ಆ ಪೆನ್ ಡ್ರೈವ್ ಅನ್ನ ಹಂಚಿದ್ದಾರೆ. ತಮಗೆ ಬೇಕಾದ ರೀತಿಯಲ್ಲಿ ಅದನ್ನ ರಾಜಕೀಯವಾಗಿ ಲಾಭ ಆಗಿಸಿಕೊಳ್ಳುವಂತ ಪ್ರಯತ್ನ ಪಟ್ಟಿದ್ದಾರೆ. ಇವತ್ತು ಹೆಣ್ಮಕ್ಳ ಮರ್ಯಾದೆ ಹೋಗ್ತಿದೆ, ಹೆಣ್ಮಕ್ಳ ಮುಖ ಕಾಣಿಸ್ತಿದೆ ಅಂದ್ರೆ ಅದಕ್ಕೆ ನೇರವಾದಂತ ಕಾರಣ ಮಹಾನಾಯಕ ಡಿಕೆ ಶಿವಕುಮಾರ್ ಎನ್ನುವಂತ ಆರೋಪವನ್ನು ಮಾಡಿದ್ದಾರೆ. ಮುಂದುವರೆದು ಇನ್ನೊಂದಷ್ಟು ಆರೋಪವನ್ನು ಕೂಡ ಅವ್ರು ಮಾಡ್ತಾ ಹೋಗ್ತಾರೆ. ನನಗೂ ಕೂಡ ನಮ್ಮ ಜೊತೆಗೆ ಕೈ ಜೋಡಿಸು ಅಂತ ಹೇಳಿದ್ರು. ನೀನ್ ನಮ್ಮ ಜೊತೆಗೆ ಕೈ ಜೋಡಿಸಿ ನಿಂತ್ಕೊಂಡ್ರೆ ನಿನಗೆ ಮುಂದಿನ ದಿನ ಒಳ್ಳೊಳ್ಳೆ ಹುದ್ದೆಯನ್ನು ಕೊಡ್ತೀವಿ, MLC ಮಾಡ್ತೀವಿ ಅಥವಾ ಕ್ಯಾಬಿನೆಟ್ ದರ್ಜೆಯ ಸ್ಥಾನಮಾನವನ್ನು ಕೊಡ್ತೀವಿ ಎನ್ನುವ ರೀತಿಯಲ್ಲಿ ನನಗೆ ಆಫರನ್ನು ಕೊಟ್ಟಿದ್ರು ಎನ್ನುವಂಥ ಮಾತನ್ನ ದೇವರಾಜೇಗೌಡರು ಹೇಳ್ತಾ ಹೋಗ್ತಾರೆ. ಅಂದ್ರೆ ಈ ಪ್ರಜ್ವಲ್ ರೇವಣ್ಣ ಕುಟುಂಬವನ್ನ ಟಾರ್ಗೆಟ್ ಮಾಡೋದಕ್ಕೆ, ನನ್ನನ್ನು ಬಳಸಿಕೊಳ್ಳೋದಕ್ಕೆ ಡಿಕೆ ಶಿವಕುಮಾರ್ ಪ್ರಯತ್ನ ಪಟ್ಟರು ಅನ್ನೋದು ದೇವರಾಜೇಗೌಡರ ಆರೋಪ ಆಗಿದೆ. ಅಷ್ಟು ಮಾತ್ರ ಅಲ್ಲ, ಅದಕ್ಕೂ ಮುಂದುವರೆದು ಇನ್ನೊಂದು ವಿಚಾರವನ್ನು ಹೇಳ್ತಾರೆ. ಈಗಾಗಲೇ ಸಂತ್ರಸ್ತೆಯರು ದೂರು ಕೊಡ್ತಾ ಇದ್ದಾರೆ, ಹೇಳಿಕೆಯನ್ನ ಕೊಡ್ತಿದ್ದಾರೆ. ಆ ಸಂತ್ರಸ್ತೆಯರ ಬಳಿ ದೂರು ಕೊಡಿಸ್ತಾ ಇರೋದು, ಹೇಳಿಕೆಯನ್ನ ಕೊಡಿಸ್ತಾ ಇರೋದು ಕೂಡ ಡಿಕೆ ಶಿವಕುಮಾರ್ ಅವರೇ. ಉದ್ದೇಶಪೂರ್ವಕವಾಗಿ ಇಂಥ ಕೆಲಸವನ್ನ ಡಿಕೆ ಶಿವಕುಮಾರ್ ಮಾಡ್ತಿದ್ದಾರೆ. ಒಟ್ಟಾರೆಯಾಗಿ ಎಲ್ಲ ಘಟನೆ ಘಟಿಸೋದಿಕ್ಕೆ ಕಾರಣ ಈ ಎಲ್ಲ ವಿಚಾರಗಳು ಕೂಡ ಬೆಳಕಿಗೆ ಬರೋದಕ್ಕೆ ಕಾರಣ, ಈ ವಿಚಾರ ಇಡೀ ದೇಶಾದ್ಯಂತ ಚರ್ಚೆ ಆಗೋದಕ್ಕೆ ಕಾರಣ DK Shivakumar, DK Shivakumar ಅನ್ನೋದು ದೇವರಾಜೇಗೌಡರ ಆರೋಪ. ನೀಟಾಗಿ ಪ್ಲಾನ್ ಮಾಡಿ ಇಂಥದೊಂದು ಕೆಲಸವನ್ನ ಮಾಡಿದ್ದಾರೆ. ಈ ಮೂಲಕ ಈ ಮೈತ್ರಿ ಇದೆ ನೋಡಿ, JDS ಮತ್ತೆ ಬಿಜೆಪಿ ಮೈತ್ರಿ ಇದೆಯಲ್ಲ, ಅದಕ್ಕೆ ಕೆಟ್ಟ ಹೆಸರು ತರುವಂತ ಕೆಲಸವನ್ನ ಮಾಡ್ತಿದ್ದಾರೆ ಎನ್ನುವಂತ ಮಾತನ್ನ ಇದೀಗ ದೇವರಾಜೇಗೌಡರು ಹೇಳ್ತಿದ್ದಾರೆ. ದೇವರಾಜೇಗೌಡರು ಆರಂಭದಲ್ಲಿ ಕೊಡ್ತಿದ್ದಂಥ ಹೇಳಿಕೆಗೂ ಈಗ ಕೊಟ್ಟಿರುವಂಥ ಹೇಳಿಕೆಗೂ ಸಾಕಷ್ಟು ವ್ಯತ್ಯಾಸ ಇದೆ. ಈ ಮಹಾ ಬದಲಾವಣೆ ಕಾರಣ ಏನೋ ಗೊತ್ತಿಲ್ಲ. ಒಟ್ಟಾರೆಯಾಗಿ ಇಲ್ಲಿ ಎರಡೂ ತಪ್ಪೆ. ಒಂದು, ಪ್ರಜ್ವಲ್ ರೇವಣ್ಣ ಮಾಡಿದಂಥ ನೀಚ ಕೃತ್ಯ, ಅದನ್ನು ಸಮರ್ಥನೆ ಮಾಡ್ಕೊಳ್ಳೋಕೆ ಯಾರಿಗೂ ಕೂಡ ಸಾಧ್ಯ ಆಗೋದಿಲ್ಲ ಬಿಡಿ, ಅತ್ಯಂತ ನೀಚ ಕೃತ್ಯ. ಒಟ್ಟಾರೆಯಾಗಿ ಅಂಥದ್ದೊಂದು ಹಗರಣ ಬೆಳಕಿಗೆ ಬರಬೇಕಿತ್ತು, ಪ್ರಜ್ವಲ್ ರೇವಣ್ಣ ಎನ್ನುವಂಥ ನೀಚ ವ್ಯಕ್ತಿಯ ಮುಖವಾಡ ಕಳಚಿ ಬೀಳಬೇಕಿತ್ತು. ಆದರೆ ಇಲ್ಲಿ ಸಮಸ್ಯೆ ಆಗಿದ್ದೇನಪ್ಪ ಅಂದ್ರೆ, ಆ ಪೆನ್ಡ್ರೈವ್ ರಿಲೀಸ್ ಆಗಿದ್ದು ಓಕೆ, ಪೆನ್ಡ್ರೈವ್ ರಿಲೀಸ್ ಆದಂಥ ಕಾರಣಕ್ಕಾಗಿ ಜನರಿಗೆ ವಿಚಾರ ಏನು ಅಂತ ಗೊತ್ತಾಯಿತು. ಆದ್ರೆ ಅದರಲ್ಲಿ ಹೆಣ್ಮಕ್ಳು ಮುಖ ಕಾಣಬಾರ್ದಿತ್ತು ಅಂತ, ಅಟ್ಲೀಸ್ಟ್ ಬ್ಲರ್ ಮಾಡಿ ಆದರೂ ಕೂಡ ಬಿಡಬೇಕಿತ್ತು ಅನ್ನೋದು. ಯಾಕಂದ್ರೆ ಹೆಣ್ಮಕ್ಳು ಇವತ್ತು ತಲೆ ಎತ್ಕೊಂಡು ಓಡಾಡದಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಯಾವ ಅನಿವಾರ್ಯ ಸಂದರ್ಭದಲ್ಲೋ, ಯಾವ ಸಂಕಟಕ್ಕೆ ಸಿಕ್ಕಾಕೊಂಡೋ, ಯಾವ ಬೆದರಿಕೆಗೆ ಹೆದರಿಯೋ ಏನೋ ಗೊತ್ತಿಲ್ಲ, ಅವರೆಲ್ಲರೂ ಕೂಡ ಅಂಥದ್ದೊಂದು ಕೃತ್ಯದಲ್ಲಿ ಭಾಗಿಯಾಗಿದ್ದಾರೆ. ಈ ಪ್ರಜ್ವಲ್ ರೇವಣ್ಣ ಎನ್ನುವಂಥ ಕ್ರಿಮಿಗೆ ಅವರೆಲ್ಲರೂ ಕೂಡ ಸಹಕರಿಸಿದ್ದಾರೆ. ಆದರೆ ಆ ಸಂದರ್ಭದಲ್ಲಿ ಅವ್ರ ಪರಿಸ್ಥಿತಿ ಹೇಗಿತ್ತೋ ಗೊತ್ತಿಲ್ಲ. ಆದರೆ ಇವತ್ತು ಅವರೆಲ್ಲರೂ ಕೂಡ ಎಷ್ಟೋ ಮಂದಿ ಪ್ರಾಣ ಕಳ್ಕೊಳ್ಳುವಂಥ ಪರಿಸ್ಥಿತಿಗೂ ಕೂಡ ಹೋಗಿ ಬಿಟ್ಟಿದ್ದಾರೆ. ಇದು ಇಲ್ಲಿ ಬಹಳ ಸಂಕಟದ ವಿಚಾರ. ಈ ಕಾರಣಕ್ಕಾಗಿ ಪೆನ್ಡ್ರೈವ್ ಹಂಚಿದ್ ಯಾರು, ಇದರ ಹಿಂದೆ ಇದ್ದಂಥವ್ರು ಯಾರು ಎನ್ನುವಂಥ ಪ್ರಶ್ನೆ ಎಲ್ಲವೂ ಕೂಡ ಇತ್ತು. ಅದಕ್ಕೆ ದೇವರಾಜೇಗೌಡರು ಈ ರೀತಿಯಾಗಿ ಉತ್ತರವನ್ನು ಕೊಟ್ಟಿದ್ದಾರೆ. ಇನ್ನು ದೇವರಾಜೇಗೌಡರು ಬೆರಳು ಮಾಡಿ ತೋರಿಸಿದ್ದು ಎಲ್ಲಾರು ಶಿವರಾಮೇಗೌಡರ ಕಡೆಗೆ. ಇದೀಗ ಎಲ್ಲಾರು ಶಿವರಾಮೇಗೌಡರು ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ಅವ್ರು ಹೇಳೋ ಪ್ರಕಾರ ದೇವರಾಜೇಗೌಡರೇ ಫೋರ್ಸ್ ಮಾಡ್ತಾ ಇದ್ರಂತೆ, ಒಮ್ಮೆ DKಶಿ ಹತ್ರ ಮಾತಾಡಿಸಿ, ಒಮ್ಮೆ DK ಶಿವಕುಮಾರನ್ನ ನನಗೆ ಭೇಟಿ ಮಾಡಿಸಿ ಎನ್ನುವ ರೀತಿಯಲ್ಲಿ ಒತ್ತಾಯವನ್ನ ಮಾಡ್ತಾ ಇದ್ರಂತೆ. ಆ ಕಾರಣಕ್ಕಾಗಿ ಎಲ್ಲಾರು ಶಿವರಾಮೇಗೌಡರು ಫೋನಲ್ಲಿ ಮಾತಾಡಿಸುವಂತ ಕೆಲಸವನ್ನ ಮಾಡಿದ್ರಂತೆ. ಫೋನಲ್ಲೂ ಕೂಡ DK Shivakumar ಅವರು ಏನೂ ಹೇಳಿಲ್ವಂತೆ. SIT ಅಧಿಕಾರಿಗಳು ವಿಚಾರಣೆ ಕರೆದ್ರೆ ಇರುವಂತ ವಿಚಾರವನ್ನು ಹೇಳು ಎನ್ನುವ ರೀತಿಯಲ್ಲಿ ಹೇಳಿದ್ರಂತೆ. ಇದರಲ್ಲಿ ಯಾರದ್ದು ಸರಿಯೋ ಯಾರದ್ದು ತಪ್ಪೋ ಗೊತ್ತಿಲ್ಲ, ಅಥವಾ ಯಾರ್ದು ಸತ್ಯ ಯಾರ್ದು ಸುಳ್ಳೋ ಗೊತ್ತಿಲ್ಲ. ಒಟ್ಟಾರೆಯಾಗಿ ಈ ಪ್ರಕರಣ ಇದೀಗ ರಾಜಕೀಯ ರೂಪವನ್ನು ಪಡೆದುಕೊಳ್ತಾ ಇದೆ. ಆದರೆ ಒಂದೇ ಒಂದು ಆಗ್ರಹ ಏನಪ್ಪಾ ಅಂದ್ರೆ, ಎಲ್ಲರೂ ಸೇರಿ ಈ ಪ್ರಕರಣವನ್ನ ಬೇರೆ ದಿಕ್ಕಿಗೆ ಎಳೆಯುವಂತ ಪ್ರಯತ್ನವನ್ನ ಮಾಡ್ತಿದ್ದಾರೆ. ನಾನು ಮತ್ತೆ ಮತ್ತೆ ಹೇಳ್ತೀನಿ, ಪೆನ್ಡ್ರೈವ್ ಹಂಚಿದಂಥವರ ವಿರುದ್ಧವೂ ಕೂಡ ಕ್ರಮ ಆಗಬೇಕು, ಹೌದು. ಆದರೆ ದಯವಿಟ್ಟು ಇದನ್ನ ರಾಜಕೀಯ ರೂಪವನ್ನ ಕೊಟ್ಟು ಇನ್ಯಾವುದೋ ಕಡೆಗೆ ಟರ್ನ್ ಮಾಡುವಂತ ಕೆಲಸವನ್ನ ಮಾಡಬೇಡಿ. ಈ ಮೂಲಕ ಪ್ರಜ್ವಲ್ ರೇವಣ್ಣರನ್ನ ಇದರಲ್ಲಿ ರಕ್ಷಣೆ ಮಾಡುವಂತ ಕೆಲಸವನ್ನ ದಯವಿಟ್ಟು ಯಾರು ಮಾಡಬಾರ್ದು. ಯಾಕಂದ್ರೆ ಎಸಗಿದ್ದು ಅತ್ಯಂತ ನೀಚವಾದಂಥ ಕೃತ್ಯ. ಹೀಗಾಗಿ ಆ ಕೃತ್ಯಕ್ಕೆ ಶಿಕ್ಷೆ ಆಗಲೇಬೇಕಾಗತ್ತೆ. ಆ ಕೃತ್ಯಕ್ಕೆ ಸಂಬಂಧಪಟ್ಟ ಹಾಗೆ ಜನ ಆಕ್ರೋಶವನ್ನು ವ್ಯಕ್ತಪಡಿಸಲೇಬೇಕಾಗತ್ತೆ. ಸಾರ್ವಜನಿಕರ ನಡುವೆ ಈ ವಿಚಾರ ಚರ್ಚೆಯಲ್ಲಿ ಇರಬೇಕಾಗತ್ತೆ. ಸಾರ್ವಜನಿಕರು ಇವೆಲ್ಲ ವಿಚಾರವನ್ನು ಕೂಡ ತಿಳ್ಕೊಳ್ಬೇಕಾಗತ್ತೆ. ದಯವಿಟ್ಟು ಅಂಥದ್ದೊಂದು ಕೆಲಸವನ್ನ ಯಾರೂ ಕೂಡ ಮಾಡೋದಕ್ಕೆ ಹೋಗಬೇಡಿ. ಇದನ್ನ ರಾಜಕೀಯವಾಗಿ ಬಳಸ್ಕೊಳ್ಳೋದು, ತಮಗೆ ಲಾಭ ಆಗುತ್ತಾ ಇನ್ನೊಬ್ರಿಗೆ ಲಾಭ ಆಗುತ್ತಾ, ಇಂತಹ ಚರ್ಚೆ ದಯವಿಟ್ಟು ಯಾರೂ ಮಾಡೋದಕ್ಕೆ ಹೋಗಬೇಡಿ. ಅದರ ಬದಲಾಗಿ ಈ ಪ್ರಜ್ವಲ್ ರೇವಣ್ಣ ಎನ್ನುವಂತಹ ಆ ಕ್ರಿಮಿಗೆ ಶಿಕ್ಷೆ ಕೊಡಿಸುವತ್ತ ಎಲ್ಲರೂ ಕೂಡ ಶ್ರಮ ಹಾಕಬೇಕಾಗತ್ತೆ. ಈಗ ಎಲ್ಲರೂ ಬೇರೆ ಬೇರೆ ರೀತಿಯಲ್ಲಿ ಟರ್ನ್ ಆಗ್ತಿರೋದು ನೋಡ್ತಾ ಇದ್ರೆ ಈ ಪ್ರಕರಣವನ್ನ ಇನ್ನೊಂದು ಕಡೆಗೆ ಎಳ್ಕೊಂಡು ಹೋಗಿ ಕೊನೆಗೆ ಗುಂಡಿ ಒಳಗೆ ಹಾಕಿ ಮಣ್ಣು ಮುಚ್ಚುವ ರೀತಿಯಲ್ಲಿ ಕಾಣಿಸ್ತಾ ಇದೆ. ನೋಡೋಣ ಎಲ್ಲಿವರೆಗೆ ಹೋಗುತ್ತೆ ಅಂತ. ಒಂದು ವೇಳೆ ನಿಮ್ಗೆ ಏನಿಸುತ್ತೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.